ಮಾತಿದೆ. ಜೊತೆಗೆ ನಿನ್ನೆ ಸಿದ್ದರಾಮಯ್ಯ ಸಹಿತ ಅದನ್ನೇ ಹೇಳಿದ್ರು, ಸಚಿವ ಸಂಪುಟ ವಿಸ್ತರಣೆ ಆಗತ್ತೆ ಅಂತ ಹೇಳಿ.
ಹ್ಞೂ
ನಾಲ್ಕು ತಿಂಗಳನ್ನೇ ಹೇಳಿದ್ರು, ಆದ್ರೆ ನಿಮ್ಗೆ ಮಾಡಕ್ಕಾಗಿರ್ಲಿಲ್ಲ.
ಆ, ಏನಾದ್ರೂ ಬದಲಾವಣೆ ಆಗತ್ತಾ ಏನಾದ್ರೂ ರಾಜ್ಯದಲ್ಲಿ ಏನಾದ್ರೂ?
ಎರಡು ವರ್ಷ.
ಅಲ್ಲ, ಸಂಪುಟ ಮತ್ತು ಬದಲಾವಣೆ ಅಂದರೆ ಬದಲಾವಣೆ ಆಗೇ ಆಗ್ತಾರೆ. ಮತ್ತು ಹೊಸ ಹಳಬರು ಹೋಗಿ ಹೊಸಬ್ರು ಬಂದೇ ಬರ್ತಾರೆ. ಸೊ ಮುಂಚೆ ಕೂಡ ಮೂವತ್ತು ತಿಂಗಳ ನಂತರ ಮಾಡಬೇಕಂತ ಒಂದು ಚರ್ಚೆ ನಡೀತಾ ಇತ್ತು. ಅದೇನೋ ಅಂತಿಮ ಹಂತಕ್ಕೆ ಬಂದಿರ್ಬೋದು ಬಹುಶಃ.
ಸರ್, ಬೆಳಗಾವಿಯಲ್ಲಿ ಮತ್ತೆ ಹೊಸಬ್ರು
ಸರ್, ಏನಾದ್ರೂ
ಸರ್, ಯಾರ್ಯಾರು ಕೋಕ್ ಕೊಡ್ತಾರೆ, ಯಾರ್ಯಾರು ಏನಾಕಾರ ಅಂತ ಹೇಳಿ.
ಯಾರು?
ಅದು ಅವ್ರಿಗೆ ಬಿಟ್ಟಿದ್ರಲ್ಲ, ನಮಗೆ ಹೆಂಗೆ ಗೊತ್ತಾಗ್ಬೇಕು ಯಾರಿಗೆ ಕೈ ಬಿಡ್ತಾರ, ಯಾರಿಗೆ ಹೊಸಬ್ರು ತೊಗೋತಾರ.
ಸರ್, ಈಗ ಸಚಿವರ ನೇಮಕ ಸಂದರ್ಭದಾಗ ಏನಾದ್ರೂ ಕಂಡೀಷನ್ ಇಷ್ಟು ತಿಂಗಳಾದ ಕೂಡಲೇ ನೀವು ಬೇರೆದವರಿಗೆ, ಹಿರಿಯ ಸಚಿವ ಸಚಿವರಿಗೆ ಯಾರ್ಯಾರಿಗೆ ಏನಾದ್ರೂ ಆ, ಮಾತುಕತೆ ಆಗಿತ್ತಾ ಅಂತ?
ಇಲ್ಲ, ಅದು ನಮ್ಮ ಲೆವೆಲ ಆದ್ರೆ ಮೇಲ್ಗಡೆ ಆಗಿರ್ಬೋದು. ನಮ್ಮ ಲೆವೆಲಲ್ಲಿ ಏನೋ ಚರ್ಚೆ ಆಗಿಲ್ಲ. ಆಗಿದ್ರೆ ಡೆಲ್ಲಿ ಲೆವೆಲ್ ಏನಾರು ಆದರೂ ಆಗಿರ್ಬೋದು. ಅದ್ರ ಬಗ್ಗೆ ನಮಗೆ ಯಾವುದೇ ಮಾಹಿತಿ ಇಲ್ಲ ರೀ.
ಅಲ್ಲ, ಕೃಷ್ಣ ಬೈರೇಗೌಡರು ಒಂದು ಮಾತು ಹೇಳಿದ್ರು, ನಾನು ಪಕ್ಷದ ಒಂದು ಕಾರ್ಯಕರ್ತ, ಹೈಕಮಾಂಡ್ ಏನ್ ಹೇಳ್ತೈತೆ ಅವ್ರ ಪಕ್ಷಕ್ಕೆ ಏನೋ ದುಡಿ ಅಂತಂದ್ರೆ ನಾನು ರಾಜೀನಾಮೆ ಕೊಡಕ್ ಸಿದ್ಧ ಇದೇನೆ ಅಂತ ಹೇಳಿ.
ಅಲ್ಲ ಸ ಅದು ಪಕ್ಷ ನಿರ್ಧಾರ ತಗೊಂಡು ಎಲ್ಲರೂ ಪಾಲನೆ ಮಾಡಲೇಬೇಕಾಯ್ತು. ಅದು ಅವ್ರು ಹೇಳಿದ್ದು ಎಲ್ಲರೂ ಪಾಲನೆ ಮಾಡಬೇಕಾಗ್ತೈತೆ. ಸೊ ಯಾರಿಗೆ ಬಿಡ್ತಾರೆ ಅವರು ಪಕ್ಷದ ಕೆಲಸಕ್ಕೆ ಹೋಗಲೇಬೇಕು. ಯಾರು ಮಂತ್ರಿ ಆಗಿರ್ತಾರೋ ಅವ್ರು ಮಂತ್ರಿಯಾಗಿ ಕೆಲಸ ಮಾಡ್ತಾರೆ ಅಷ್ಟೇ.
ಸರ್, ಈಗ ಒಂದು ಈ ಸಚಿವರ ಏನಿದ್ದಾರೆ ಅವ್ರನ್ನ ಯಾವ ಮಾನದಂಡದಲ್ಲಿ ಬಿಡುವಂತದ್ದಾಗ್ತದೆ ಅಂದ್ರೆ ಕೆಲಸಕ್ಕೆ?
ಅದನ್ನು ನಮಗೆ ಹೆಂಗೆ ಗೊತ್ತಾಗಬೇಕು? ಈಗ ಬಿಡೋರು ಯಾರು? ಸಿ ಎಮ್ಮು, ಅಧ್ಯಕ್ಷರು, ಜನರಲ್ ಸೆಕ್ರೆಟ್ರಿ ಅವ್ರು ಮಾಡೋರು ಮಾನದಂಡ. ಈಗ ಅವ್ರ ಮಾನದಂಡ ಮಾಡಿದ್ರೆ ಹೆಂಗೆ ಮಾಡ್ತಾರೆ, ಏನು ಮಾಡ್ತಾರೆ, ನಮ್ಗೆ ಅದ್ರ ಬಗ್ಗೆ ಏನೂ ಐಡಿಯಾ ಇಲ್ಲ.
ಸರ್, ತಮ್ಮನ್ನ ಏನಾದ್ರು ರಾಜ್ಯಾಧ್ಯಕ್ಷರನ್ನ ಮಾಡಿ ಸಚಿವ ಸಂಪುಟಕ್ಕೆ ನೀವು ಬೇಡ, ನೀವು ರಾಜ್ಯಾಧ್ಯಕ್ಷ ಆಗ್ರಿ ಅಂತ ತಮ್ಮ ತೀರ್ಮಾನ ಏನು?
ಇಲ್ಲ, ಈಗ ಅದನ್ನೇ ನೀವೇ ಇಲ್ಲೇ ಹೇಳ್ರಿ ಹೆಂಗೆ. ಈಗ ನೀವೆಲ್ಲ ಕೇಳ್ರಿ, ನಾ ಏನು ಮಾಡಲಿ ಈಗ? ನೀವು ಹಿಂಗೆ ಹಂಗೆ ಹೇಳ್ರೆ ಅದಕ್ಕೆ ನಾವು ನಮ್ಮ ಕಡೆ ಉತ್ತರ ಇಲ್ಲ ಅದಕ್ಕೆ.
ಅಲ್ಲ, ಪಕ್ಷ ಸಂಘಟನೆ ಸಲುವಾಗಿ ಎರಡ್ ಸಾವಿರದ ಇಪ್ಪತ್ತೆಂಟರ ವಿಚಾರಕ್ಕೆ ಪಕ್ಷ ಸಂಘಟನೆಯಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಳ್ಳುವಂತದ್ದು ಇದೆ ಸರ್.
ಇಲ್ಲ ಇಲ್ಲ, ಅದು ಯಾವ್ದು ಆ ರೀತಿ ಯಾವುದು ಚರ್ಚೆ ನಡೆದಿಲ್ಲ ಇನ್ನೂ.
ಸರ್, ಹಂಗಾಗಿ ಅದೊಂದು ಪ್ರಶ್ನೆ
ಇನ್ನೂ ನಿನ್ನೆ ಹೇಳಿದಾರೆ ಫಸ್ಟ್ ಟೈಮ್ ಸಿ ಎಮ್ ಅವರು. ಸೊ ಚರ್ಚೆ ಆಗಬೇಕು, ಡೆಲ್ಲಿ ಮಟ್ಟದಲ್ಲಿ ಆಗಬೇಕು, ಬೆಂಗಳೂರು ಮಟ್ಟದಲ್ಲಿ ಆಗಬೇಕು. ಅದು ಅಂತಿಮವಾಗಿ C M, D C M ನಿರ್ಧಾರ ಮಾಡ್ತಾರೆ.
ಸರ್. ಒಬ್ರು ಸೇ.